ಈಶ್ವರ ದಯಬಾರದೆ.
ಅಮ್ಮ ತಾಯಿ, ಈ ಸೃಷ್ಟಿಯಲ್ಲಿ ಜನಿಸಿದ ಎಲ್ಲ ಜೀವರಾಶಿಗಳಿಗೆ ಅನ್ನ ಕೊಡುವ ಭೂಮಾತೆ, ನಿನ್ನನ್ನೇ ನಂಬಿ ಮಣ್ಣಿನ ಮಕ್ಕಳಾಗಿ ದುಡಿಯುತ್ತಾ ಬಂದಿದ್ದೇವೆ. ಹೋದ ವರ್ಷ ಗಂಗಮಾತೆ ಅರಿವುದನ್ನು ನಿಲ್ಲಿಸಿ ಮೂವತ್ತು ಕ್ವಿಂಟಲ್ ಆಗಬೇಕಾಗಿದ್ದ ನಮ್ಮ ಶೇಂಗಾ ಕೇವಲ ಮೂರೇ ಮೂರು ಕ್ವಿಂಟಲ್ ಆಯಿತು. ಅದು ಅಲ್ಲದೆ ನಾಲ್ಕು ಎಕರೆ ಗೋಧಿ ಜೋಳದ ಬೆಳೆ ಕೂಸುತ್ತುವ ಸಮಯದಲ್ಲಿ ನೀರಿಲ್ಲದೆ ಬಾಡಿ ಕಮರಿ ಹೋಯಿತು. ಇವೆಲ್ಲ ಬೆಳೆಗಳಿಗೆಂದು ಮಾಡಿದ ಸಾಲ ಗುಡ್ಡದ ಎತ್ತರಕ್ಕೆ ಬೆಳೆದು ನಿಂತಿದೆ ನನ್ನ ತಲೆಯ ಮೇಲೆ. ಪ್ರತಿ ವರ್ಷ ಹೀಗಾದರೆ ನಮ್ಮಂತ ಬಡ ರೈತರ ಪಾಡೇನು ತಾಯಿ, ಪಾಡೇನು?
ಈ ಸಲವಾದರೂ ನಮ್ಮಂತ ಬಡ ರೈತರನ್ನು ಈ ಜನದಲ್ಲಿ ಮುಂದೆ ಬರುವಂತೆ ಮಾಡುತ್ತಾಯಿ, ಮುಂದೆ ಬರುವಂತೆ ಮಾಡು. ಹೀಗೋ ಹೀಗೋ ನಿನ್ನ ನನ್ನ ನಮಸ್ಕಾರಗಳು.
ಮಾಮ, ನನಗೆ ನೌಕರಿ ಸಿಕ್ಕಿ ಬಿಡ್ತು ಮಾಮ, ನನಗೆ ನೌಕರಿ ಸಿಕ್ಕಿ ಬಿಡ್ತು.
ಸಂತೋಷವಾಯಿತಪ್ಪ, ಸಂತೋಷವಾಯಿತು. ಆದರೆ
ಆದರೆ ಇನ್ನು ನಿಟ್ಟಿಸುವ ಮಾತೇಕೆ ಮಾಮ ಈ ವಿಷಯದಲ್ಲಿ?
ಹಳೆಯ ಜಯಸಿಂಹ, ಯಾವ ಡಿಪಾರ್ಟ್ಮೆಂಟಿನಲ್ಲಿ ನೌಕರಿ ಸಿಕ್ಕಿತಪ್ಪ ನಿನಗೆ?
Police department P S I ಹುದ್ದೆ ಮಾಮ.
ಜಯಸಿಂಹ, ಮುಚ್ಚುವಾಯಿ ಮೂರ್ಖ! ಇನ್ನೊಂದು ಸಾರಿ ಪೊಲೀಸ್ ಹುದ್ದೆಗೆ ನೀ ಸೇರ್ತೇನೆ ಎಂದು ನೋಡಿದರೆ ನಿನ್ನ ಕತ್ತು ಕತ್ತರಿಸುವುದಿಲ್ಲ ಈ ನಿನ್ನ ಮಾವ ಬಸವರಾಜ.
ಮಾಮ, ಹುಟ್ಟಿ ಇಟ್ಟು ದೊಡ್ಡವನಾದರು ಈ ನಿನ್ನ ಅಳಿಯನಿಗೆ ಒಂದೇ ಒಂದು ಮಾತು ಸಹ ಸಿಟ್ಟಿನಿಂದ ಆಡಿದವನಲ್ಲ ನಿಂದೆ. ಹಿಂದೇಕೋ ಪೊಲೀಸ್ ಡಿಪಾರ್ಟ್ಮೆಂಟ್ ವಿಷಯ ಎತ್ತಿದ ತಕ್ಷಣ ಈ ನಿನ್ನ ಅಳಿಯನ ಕೆನ್ನೆಗೆ ಬಾರಿಸಿದಲ್ಲ ಯಾಕೆ ಮಾಮ?
ಹಳೆಯ ಜಯಸಿಂಹ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ನನಗೆ ಆಗೋದಿಲ್ಲ. ಅದಕ್ಕೆ ಕೋಪದಲ್ಲಿ ನಿನ್ನ ಮೇಲೆ ಕೈ ಮಾಡಿದ್ಯಪ್ಪ, ಕೈ ಮಾಡಿದೆ. ಇದರಿಂದ ನಿನ್ನ ಮನಸ್ಸಿಗೆ ನೋವಾಗಿದ್ದರೆ ದಯವಿಟ್ಟು ಈ ನಿನ್ನ ಮಾವನನ್ನು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು.
ಮಾಮ, ನೀನು ಹೊಡೆದಿದ್ದಕ್ಕೆ ಈ ನಿನ್ನ ಅಳಿಗೆ ಕೋಪವಿಲ್ಲ, ಆದರೆ ಪೊಲೀಸ್ ಹುದ್ದೆ ಅಂದರೆ ನಿನಗೆ ಏಕೆ ಮಾಮ ಕೋಪ ಬರುತ್ತದೆ?
ಜಯಸಿಂಹ, ಅದೆಲ್ಲವನ್ನು ಮುಂದೆ ಕಾಲ ಬಂದಾಗ ಹೇಳುತ್ತೇನೆ. ದಯವಿಟ್ಟು ಆ ವಿಷಯವನ್ನು ಕೇಳಬೇಡಪ್ಪ, ಕೇಳಬೇಡ.
ಮಾಮ, ನಿನಗೆ ಬೇಡದ ವಿಷಯ ಕೇಳಿ ನಿನ್ನ ಹೃದಯಕ್ಕೆ ಗಾಯ ಮಾಡುವ ಹುಚ್ಚು ನನಗಿಲ್ಲ ಮಾವ. ಈಗಿನ ಕಾಲದಲ್ಲಿ ಪಿ ಎಸ್ ಐ ನೌಕರಿ ಸಿಗಬೇಕಾದ್ರೆ ಕಡಿಮೆ ಅಂದರೆ ಎರಡರಿಂದ ಮೂರು ಲಕ್ಷ ಹಣಾದರೂ ಬೇಕೇ ಬೇಕು. ಹತ್ತು ಪೈಸೆ ಹಣವಿಲ್ಲದೆ ನನಗೆ ಪಿ ಎಸ್ ಐ ನೌಕರಿ ಬಂದಿದೆ ಅಂದರೆ ಅದು ನಮ್ಮ ಪೂರ್ವಜನ ಪುಣ್ಯ ಮಾಮ, ಪುಣ್ಯ.
ನೋಡು ಜಯಸಿಂಹ, ನಾವು ಮತ್ತೊಬ್ಬರ ಮನೆಯ ಜೀತದಳಾಗಿ ಎಂಡಿ ಕೆಲಸ ಬರೆದು ಹೊಟ್ಟೆ ತುಂಬಿಸಿಕೊಂಡರು ಚಿಂತೆ ಇಲ್ಲ. ಆದರೆ ಮಾತ್ರ ಆದರೆ ಮಾತ್ರ ಕಾಲದ ಕಾಕಿ ಬಟ್ಟೆ ಸವಸು ಬೇಡಪ್ಪ, ಬೇಡ.
ಪೊಲೀಸ್ ಹುದ್ದೆ ಬೇಡವೆಂದು ಕಠಿಣವಾಗಿ ನುಡಿಯಬೇಡ ಮಾಮ. ಕೈಗೆ ಬಂದು ತುತ್ತು ಬಾಯಿಗೆ ಬರದಂತಾಗುತ್ತದೆ ನನ್ನ ಬಾಳು.
ಜಯಸಿಂಹ, ಪೊಲೀಸ್ ಹುದ್ದೆಗೆ ನೀ ಸೇರುವುದೇ ನಿನ್ನ ಕೊನೆಯ ನಿರ್ಧಾರವಾಗಿದ್ದರೆ ಈ ನಿನ್ನ ಮಾವನನ್ನು ಮರೆಯಬೇಕಾಗುತ್ತದೆ.
ಮಾಮ,
ಯಾಕೆಂದರೆ ಹಿಂದೆ ನಾವು ಚಿಕ್ಕವರಿರುವಾಗ ನಮ್ಮ ಮನೆತನದ ಮೇಲೆ ನಡೆದ ದುರ್ಘಟನೆಯನ್ನು ನೆನೆಸಿಕೊಂಡರೆ ನನ್ನ ಎದೆಯ ಬರೆದು ಕರುಳು ಕಿತ್ತಿ ಬರುತ್ತದೆ ಅಪ್ಪ, ಕಿತ್ತಿ ಬರುತ್ತದೆ.
ಮಾಮ, ನಿನಗೆ ಬೇಡವಾದ ನೌಕರಿ ನನಗೂ ಬೇಡ ಮಾಮ. ನಾನು ನೌಕರಿ ಹೋಗೋದನ್ನು ಬಿಟ್ಟು ಬಿಡುತ್ತೇನೆ.
ಹಳೆ ಜಯಸಿಂಹ, ನೂರಾರು ಜನರಿಗೆ ಅನ್ನ ಹಾಕಿ ಹತ್ತೂರು ಜನರ ಪ್ರೀತಿ ಗಳಿಸಿ ಜಗ ಮೆಚ್ಚಿದ ಮಗ ನೀನಾಗಬೇಕಪ್ಪ, ಜಗ ಮೆಚ್ಚಿದ ಮಗ ನೀನಾಗಬೇಕು.
ಆಯ್ತು ಮಾಮ, ನೀನು ತೋರಿಸಿಕೊಟ್ಟ ದಾರಿಯಲ್ಲಿ ನಡೆಯುತ್ತೇನೆ. ಒಳ್ಳೆಯವರಿಗೆ ಧರ್ಮ ರಾಯನಾಗಿ, ಕೆಟ್ಟವರಿಗೆ ಯಮ ಧರ್ಮರಾಯನಾಗಿ, ಕಟಕ ಶ್ರೀಮಂತರಿಗೆ ಸಿಂಹ ಸ್ವಪ್ನವಾಗಿ, ನಿನ್ನ ಇಚ್ಛೆಯಂತೆ ಜಗ ಮೆಚ್ಚಿದ ಮಗನಾಗಿ ನಾ ಬಾಳುವೆ. ನಿನ್ನ ಪಾದ ಧೂಳದಲ್ಲಿಯೇ ವೀರ ಮರಣ.
ಹಳೆಯ ಜಯಸಿಂಹ, ನಿಮ್ಮಕ್ಕ ಬುದ್ಧಿ ತರುವ ವೇಳೆ ಆಯಿತು. ನೀನು ಹೋಗಿ ಒಂದು ಕೊಡ ನೀರನ್ನು ತೆಗೆದುಕೊಂಡು ಬಾ. ನಾನು ಸ್ವಲ್ಪ ಒಳೆಯ ಹೊಲಕ್ಕೆ ಹೋಗಿ ಬರುತ್ತೇನೆ. ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು ಮಾಮ.
ಮಗು ಜಯಸಿಂಹ, ನಿನಗೆ ಪೊಲೀಸ್ ನೌಕರಿಗೆ ಹೋಗುವುದು ಬೇಡವೆಂದು ಏಕೆ ಹೇಳಿದೆ ಗೊತ್ತಾ? ನಿಮ್ಮ ತಂದೆಯಂತೆ ಸಹ ನೀನು ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ ಸೇರಿ ಸತ್ಯ, ನ್ಯಾಯ, ನೀತಿ, ಧರ್ಮ ಎಂದು ಹೋರಾಡುತ್ತಾ ನಿಮ್ಮ ತಂದೆಯಂತೆ ನೀನು ಸಹ ಪೊಲೀಸ್ ಹುದ್ದೆಯಲ್ಲಿ ಸಾಯುವುದು ಸರಿಯಲ್ಲವೆಂದು ತಿಳಿದು ನಿನ್ನನ್ನು ಪಿ ಎಸ್ ಐ ನೌಕರಿಗೆ ಕಳಿಸಲಿಲ್ಲಪ್ಪ, ಕಳಿಸಲಿಲ್ಲ. ದಯವಿಟ್ಟು ನಿನ್ನ ಪೊಲೀಸ್ ಹುದ್ದೆಗೆ ಬೇಡವೆಂದು ಹೇಳಿದ ಈ ನಿನ್ನ ಮಾವನನ್ನು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು.